ಹಾಯ್ ವೀಕ್ಷಕರೇ, welcome back to my channel Prema crochet. ಇವತ್ತು ನಾನು ಸಿಂಪಲ್ ಆಗಿರುವಂಥ ಹೇರ್ ಬ್ಯಾಂಡ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೀವು ಚೈನ್ ಸ್ಟಿಚ್ ಹಾಕ್ಕೊಳ್ಳಿ. ಹೀಗೆ ಹದಿನಾರು ಚೈನ್ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಈ ಥರ. ನಂತರ ಮೂರು ಚೈನ್ ಸ್ಟಿಚ್ ಸ್ಲಿಪ್ ಮಾಡಿ ಇಲ್ಲಿ ಡಬಲ್ ಕ್ರೋಚೆಟನ್ನು ಹಾಕ್ಕೊಳ್ಳಿ ಹೀಗೆ. ನಂತರ ಒಂದು ಚೈನ್ ಸ್ಟಿಚ್, ಒಂದು ಚೈನ್ ಸ್ಟಿಚ್ ಸ್ಲಿಪ್ ಮಾಡಿ ನೆಕ್ಸ್ಟರಲ್ಲಿ ಹಾಕ್ಕೊಳ್ಳಿ ಈ ಥರ. ನೋಡಿ ಈ ಥರ ಮಧ್ಯದಲ್ಲಿ ಹೋಲ್ ಕಾಣಬೇಕು. ನೆಕ್ಸ್ಟ್ ರೋದಲ್ಲಿನೂ ನೀವು ಅದೇ ಪ್ಯಾಟ್ರನ್ ಮುಂದುವರ್ಸಿ. ಮೊದಲು ಮೂರು ಚೈನ್ ಸ್ಟಿಚ್ ಹಾಕಿ, ನಂತರ ಡಬಲ್ ಕ್ರೋಚೆಟ್ ಎಲ್ಲ ಹಾಕಿರ್ತೀರಲ್ಲ ಅಲ್ಲಿನೇ ಡಬಲ್ ಕ್ರೋಚೆಟ್ ಹಾಕಿ, ಮತ್ತು ಒಂದು ಚೈನ್ ಸ್ಟಿಚ್ ಹಾಕ್ಕೊಳ್ಳಿ. ಒಂದು ಚೈನ್ ಸ್ಟಿಚ್ ಮತ್ತು ಒಂದು ಡಬಲ್ ಕ್ರೋಚೆಟ್ ಹಾಕ್ತಾ ಬನ್ನಿ.
ನೋಡಿ, ಈ ಥರ ಇಪ್ಪತ್ತೈದು ಸೆಂಟಿಮೀಟರ್ನ ಉದ್ದದ ಪಟ್ಟಿಯನ್ನು ತಯಾರು ಮಾಡಿ. ಇಪ್ಪತ್ತೈದು ಸೆಂಟಿಮೀಟರ್ನ ಪಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಚೈನ್ ಸ್ಟಿಚ್ ಹಾಕ್ಕೊಳ್ಳಿ. ಹೀಗೆ ಈ ಸ್ಟಿಚ್ ಮೇಲೆ ಓವರ್ಲ್ಯಾಪ್ ಆಗುವ ಹಾಗೆ ಹಾಕಿದ ನಂತರ ಮತ್ತೆ ಮೂರು ಚೈನ್ ಸ್ಟಿಚ್ ಹಾಕಿದ ಮೇಲೆ ಒಂದು ಡಬಲ್ ಕ್ರೋಚೆಟ್ ಮತ್ತು ಒಂದು ಚೈನ್ ಸ್ಟಿಚ್ ಮತ್ತು ಡಬಲ್ ಕ್ರೋಚೆಟ್ ಹಾಕಿ. ನೋಡಿ, ಇಲ್ಲಿ ಸ್ಟಿಚ್ಚನ್ನು ಡಿಕ್ರೀಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಸ್ಕ್ವೇರನ್ನು ಬಿಟ್ಟಿದ್ದೀನಿ, ಇಲ್ಲಿ ಒಂದು ಸ್ಕ್ವೇರನ್ನು ಬಿಟ್ಟು ನಡುವೆ ಮಾತ್ರ ಸ್ಟಿಚಸ್ನ ಹಾಕಬೇಕು. ನೆಕ್ಸ್ಟ್ ಮತ್ತೆ ಇಲ್ಲಿ ಚೈನ್ ಸ್ಟಿಚ್ ಹಾಕ್ಕೊಳ್ಳಿ, ಮತ್ತೊಂದು ಚೈನ್ ಸ್ಟಿಚ್ ಹಾಕ್ಕೊಳ್ಳಿ. ಹಾಕಿದ ನಂತರ ಮತ್ತೆ ಮೂರು ಚೈನ್ ಸ್ಟಿಚ್, ಇಲ್ಲಿ ಡಬಲ್ ಕ್ರೋಚೆಟ್ ಹಾಕಿ, ಮತ್ತು ಒಂದು ಚೈನ್ ಸ್ಟಿಚ್ ಮತ್ತು ಡಬಲ್ ಕ್ರೋಚೆಟ್. ನೋಡಿ, ಈ ಥರ ಇಲ್ಲಿ ಡಿಕ್ರೀಸ್, ಇಲ್ಲಿನೂ ಡಿಕ್ರೀಸ್ ಮಾಡ್ತಾ ಹೋಗಿದ್ದೀನಿ. ನೆಕ್ಸ್ಟ್ ರೋ ಅಲ್ಲಿ ಎರಡು ಚೈನ್ ಸ್ಟಿಚ್ಚನ್ನು ಹೀಗೆ ಓವರ್ಲಾಪ್ ಆಗುವ ಹಾಗೆ ಹಾಕ್ಕೊಳ್ಳಿ.
ನಂತರ ಮೂರು ಚೈನ್ ಸ್ಟಿಚ್, ಒಂದು ಡಬಲ್ ಕ್ರೋಚೆಟ್ ಹಾಕಿ. ಇಲ್ಲಿ ನೋಡಿ ಲಾಸ್ಟಿಗೆ ಒಂದೇ ಬಾಕ್ಸ್ ಥರ ಬರಬೇಕು. ನೆಕ್ಸ್ಟ್ ನೀವು ಇಲ್ಲಿಂದ ಚೈನ್ ಸ್ಟಿಚ್ ಹಾಕ್ತಾ ಬನ್ನಿ. ಇಲ್ಲಿಂದ ನಲವತ್ತು ಚೈನ್ ಸ್ಟಿಚ್ ಹಾಕೊಳ್ಳಿ ಇಲ್ಲಿಂದ. ನಂತರ ಮೂರು ಚೈನ್ ಸ್ಟಿಚ್ ಸ್ಲಿಪ್ ಮಾಡಿ ನಾಲ್ಕನೇ ಇದರಲ್ಲಿ ಹೀಗೆ ಡಬಲ್ ಕ್ರೋಚೆಟ್ ಹಾಕ್ಕೊಳ್ಳಿ. ಈ ಥರ ಇಲ್ಲಿ ಇದೇ ಸ್ಟಿಚಲ್ಲಿ ಆರು ಡಬಲ್ ಕ್ರೋಚೆಟ್ ಹಾಕಿ. ನಂತರ ಇದನ್ನು ಕ್ಲೋಸ್ ಮಾಡಿ ಈ ಥರ. ಇಲ್ಲಿ ನಾಟ್ ಹಾಕ್ಕೊಂಡು ಉಲನನ್ನು ಒಳಗೆ ಸಿಗಿಸ್ಕೊಳ್ಳಿ ಈ ಥರ. ಇದೇ ಟೈಪ್ ನೀವು ಈ ಸೈಡನ್ನು ಈ ಸೈಡ್ನಲ್ಲೂ ಹಾಕಿಕೊಳ್ಳಿ. ನೋಡಿ, ಈಗ ಹೇರ್ ಬ್ಯಾಂಡ್ ರೆಡಿಯಾಗಿದೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ವೀಕ್ಷಕರೇ. ಬಾಯ್ ವೀಕ್ಷಕರೇ.